ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಕಳೆದ 40 ವರ್ಷದಿಂದ ನಮ್ಮ ರಾಜ್ಯದ ಜನಗಳಿಗೆ ಹಗಲಿರುಳು ದುಡಿತಾ ಇದ್ದಾರೆ. ಅಂಥವ್ರನ್ನ ಸಹಿಸ್ಕೊಳಕ್ಕಾಗ್ದೇನೆ ಬಿಜೆಪಿಯವರು ರಾಜ್ಯಪಾಲರನ್ನ ಎತ್ಕಟ್ಟಿ ಎರಡನೇ ಸರಿ ಮುಖ್ಯಮಂತ್ರಿ ಆಗ್ಬಿಟ್ರು. ಸೊ ಅವರು ಐದು ಭಾಗ್ಯಗಳನ್ನ ಬಡಬಗ್ಗರಿಗೆ ಭಾಳ ಚೆನ್ನಾಗಿ ಕೊಡ್ತಿದ್ದಾರೆ ಅಂತ ತಡ್ಕೊಳಕ್ಕಾಗ್ದೇನೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಕೇಸ್ ಹಾಕಲಿಕ್ಕೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗಾಗಿ ಈ ರಾಜ್ಯದ ಜನಗಳು, ಸೊ ಸುಮಾರು 6.5 ಕೋಟಿ ಜನ ಪ್ರತಿಯೊಬ್ಬರು ಕೂಡ ಈ ಏನು ಪ್ರಾಸಿಕ್ಯೂಷನ್ ಕೇಸ್ ಹಾಕಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅದ್ರ ವಿರುದ್ಧ ಫೈಟ್ ಮಾಡ್ತಾರೆ. ಇನ್ನು ಮುಂದೆ ಇದೇ ರೀತಿ ಆದರೆ ಈ ಯಥಾಸ್ಥಿತಿ ನಡೆಯುತ್ತೆ ಇದೆಲ್ಲ ಹೋರಾಟಗಳು. ಸೊ ಹಾಗಾಗಿ ಅಂಥ ಮಹನೀಯರ ಮೇಲೆ ಕೇಸ್ ಹಾಕ್ತಾರೆ ಅಂತಂದರೆ 6.5 ಕೋಟಿ ಜನಗಳ ಮೇಲೆಲ್ಲ ಕೇಸ್ ಹಾಕ್ಬೇಕು. ಸೊ ಹಾಗಾಗಿ ಅಂಥ ಹಾನೆಸ್ಟಿ ಇರುವಂಥ ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲಿ ಯಾರೂ ಸಿಗೋದಿಲ್ಲ. ಅಂಥವ್ರ ಮೇಲೆ ಕೇಸ್ ಹಾಕಿರೋದು ಪ್ರತಿಯೊಬ್ಬರಿಗೂ, ಇಲ್ಲೇನು ಪಂಜಿನ ಕವಾಯತಿಗೆ ಬಂದಿದ್ದಾರೆ, ಪ್ರತಿಯೊಬ್ಬರಿಗೂ ಭಾಳ ನೋವಾಗಿದೆ. ಅವರೆಲ್ಲ ಒಬ್ಬೊಬ್ಬರು ಮಾತಾಡೋದ್ರಲ್ಲಿ ಗೊತ್ತಾಗುತ್ತೆ. ಸೊ ಈ ರೀತಿ ಆಗಬಾರ್ದು ಬಿಜೆಪಿಯವರು. ಅದಾದಮೇಲೆ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಯವರಿಗೆ ಯಾರು ಈ ದೇಶದಲ್ಲಿ ಟಾಕ್ ಕೊಡೋರು ಮತ್ತು ತಿರ್ಗಿ ಅವ್ರ ರೀತಿ ನಾಲೆಡ್ಜ್, ಅವ್ರಿಗಿಂತ ಹೆಚ್ಚಿಗೆ ನಾಲೆಡ್ಜ್ ಇರೋರು, ಜನಗಳಿಗೆ ಕೆಲಸ ಮಾಡೋರು, ಕಮಿಟ್ಮೆಂಟ್ ಇರುವಂಥ ಅವ್ರು ಯಾರು ಇದ್ದರೆ ಅದು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು. ಅದೆಲ್ಲನೂ ಸಹಿಸ್ಕೊಳಕ್ಕಾಗ್ದೇನೆ ಬೇರೆ ಸ್ಟೇಟಲ್ಲಿ ಯಾವ ರೀತಿ ಕೇಜ್ರಿವಾಲ್ ಅವ್ರಿಗೆ ಇನ್ನೊಬ್ಬರಿಗೆ ತೇಜೋವಧೆ ಮಾಡಿ ಗೌರ್ಮೆಂಟ್ ತೆಗಿಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ಅದೇ ರೀತಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮೇಲ್ಗಡೆ ಟ್ರೈ ಮಾಡ್ತಿದ್ದಾರೆ. ಅದು ಸಾಧ್ಯವಾಗೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ mentally and physically and as well as politically ಭಾಳ ಸ್ಟ್ರಾಂಗ್ ಇದ್ದಾರೆ. ಆ್ಯಂಡ್ ಅವ್ರ ಜೊತೆ ಇರುವಂಥ ಎಲ್ಲ ಜನ, ಸೊ 6.5 ಕೋಟಿ ಜನನೂ ಕೂಡ ಅವ್ರ ಹಿಂದೆ ಇದ್ದಾರೆ. 135 MLAಗಳಿದ್ದಾರೆ, MLCಗಳಿದ್ದಾರೆ, MPಗಳಿದ್ದಾರೆ. ಹಾಗಾಗಿ ಸಿದ್ದರಾಮಣ್ಣನ ಟಚ್ ಮಾಡಿದ್ರೆ so almost high tension wire touch ಮಾಡ್ದಂಗೆ ಆಗುತ್ತೆ. Thank you, thank you.
Nandini, BharathNewstv, Mysore.